ಒಬ್ಬ ಹೆಣ್ಣು ಮಗು ಶಾಲೆಗೆ ಕಳುಹಿಸಲ್ಪಟ್ಟ ನಂತರ ಆ ಹೆಣ್ಣು ಮಗು ಮನೆಗೆ ಮರಳಲಿಲ್ಲ. ಆ ಹೆಣ್ಣು 8ನೇ ತರಗತಿಯಲ್ಲಿ ಓದುತ್ತಿದ್ದಳು. ಈ ವಿಷಯವನ್ನು ತಿಳಿದ ಪೋಷಕರು ಶಾಲೆಯ ಆಡಳಿತವನ್ನು ಸಂಪರ್ಕಿಸಿದರು. ಅಲ್ಲಿಂದ ಬಂದ ಉತ್ತರ, ಮಗು ಇತರ ಮಕ್ಕಳೊಂದಿಗೆ ಸಾಮಾನ್ಯವಾಗಿ ಹೋಗುವ ಸಮಯದಲ್ಲಿ ಶಾಲೆಯಿಂದ ಹೊರಟು ಹೋಗಿದ್ದಾಳೆ ಮತ್ತು ಮನೆಗೆ ಬಾರದ ವಿಷಯ ತಮಗೆ ತಿಳಿದಿಲ್ಲ ಎಂದಿತ್ತು. ನಂತರ ಪೋಷಕರು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದರು. ಅದಾದ ನಂತರ ಆ ಹೆಣ್ಣನ್ನು ರಾತ್ರಿಯ ವೇಳೆ ಕಣ್ಣೂರು ರೈಲ್ವೆ ನಿಲ್ದಾಣದಲ್ಲಿ ಮೂವರು ಯುವಕರೊಂದಿಗೆ ಕಂಡುಹಿಡಿಯಲಾಯಿತು. ನಾನು ಈ ಕಥೆಯನ್ನು ಇಲ್ಲಿ ಏಕೆ ಹೇಳುತ್ತಿದ್ದೇನೆ? ಕಳೆದ ಕೆಲವು ದಿನಗಳ ಹಿಂದೆ ಒಬ್ಬ ಪೋಷಕರು ತಮ್ಮ 9ನೇ ತರಗತಿಯಲ್ಲಿ ಓದುತ್ತಿರುವ ಮಗಳೊಂದಿಗೆ ನನ್ನನ್ನು ಭೇಟಿಯಾಗಲು ಬಂದಿದ್ದರು. ಅವರ ದೂರಿನ ಸಾರವೇನೆಂದರೆ, ಅವರ ಮಗಳು ಈಗಲೂ ಹಿಂದಿನಂತೆ ಮಾತನಾಡುವುದಿಲ್ಲ, ಮೌನವಾಗಿರುತ್ತಾಳೆ. ಏನಾದರೂ ಮಾತನಾಡಿದರೂ ಕೋಪದಿಂದ ಮತ್ತು ಕಿರಿಕಿರಿಯಿಂದ ಮಾತನಾಡುತ್ತಾಳೆ. ಏನನ್ನಾದರೂ ಮಾತನಾಡಿದರೆ ಅದು ಕೇವಲ ತನ್ನ ಅಜ್ಜಿಯೊಂದಿಗೆ ಮಾತ್ರ. ಪೋಷಕರೊಂದಿಗೆ ಅಥವಾ ಇತರರೊಂದಿಗೆ ಆಕೆ ಏನನ್ನೂ ಮಾತನಾಡುವುದಿಲ್ಲ. ಯಾವಾಗಲೂ ಮೊಬೈಲ್ ಫೋನ್ ನೋಡುತ್ತಲೇ ಇರುತ್ತಾಳೆ. ನಾನು ದೀರ್ಘ ಸಮಯ ಅವರ ಸಮಸ್ಯೆಗಳನ್ನು ಕೇಳಿದೆ. ನಾನು ಕೇಳಿದೆ, ಈ ಗೊಂದಲವು ಯಾವಾಗಿನಿಂದ ಶುರುವಾಯಿತು? ಅವರು ಚೆನ್ನಾಗಿ ನೆನಪಿಸಿಕೊಂಡು, ಕೊರೋನಾ ಕಾಲದ ನಂತರವೇ ಈ ರೀತಿಯ ಸ್ಥಿತಿಯನ್ನು ನಾವು ಕಾಣಲಾರಂಭಿಸಿದೆವು ಎಂದು ಸ್ಪಷ್ಟವಾಗಿ ಹೇಳಿದರು. ಆ ಹೆಣ್ಣು ಚೆನ್ನಾಗಿ ಓದುತ್ತಿದ್ದವಳು, ತರಗತಿಯಲ್ಲಿ ಮೊದಲ ಸ್ಥಾನ ಪಡೆಯುತ್ತಿದ್ದವಳು, ಎಲ್ಲ ಮಕ್ಕಳಿಗಿಂತ ಮುಂಚೂಣಿಯಲ್ಲಿದ್ದವಳು, ಬುದ್ಧಿವಂತಿಕೆಯಿಂದ ಓದುತ್ತಿದ್ದವಳು. ಶಾಲೆಯ ಕಲಾ ಕಾರ್ಯಕ್ರಮಗಳು ಬಂದಾಗ ಎಲ್ಲಾ ಕಾರ್ಯಕ್ರಮಗಳಲ್ಲೂ ಆಕೆಯ ಭಾಗವಹಿಸುವಿಕೆ ಇರುತ್ತಿತ್ತು. ಕ್ರೀಡೆ ಮತ್ತು ಇತರ ಎಲ್ಲಾ ಕ್ಷೇತ್ರಗಳಲ್ಲೂ ಆ ಮಗು ತುಂಬಾ ಚುರುಕಾಗಿತ್ತು. ಆದರೆ ಈಗ ಆ ಮಗು ಸಂಪೂರ್ಣವಾಗಿ ನಿಷ್ಕ್ರಿಯ ಸ್ಥಿತಿಯಲ್ಲಿದ್ದಾಳೆ. ದೀರ್ಘ ಸಮಯ ಅವರ ಸಮಸ್ಯೆಗಳನ್ನು ಕೇಳಿದ ನಂತರ ನಾನು ಆ ಮಗುವಿನೊಂದಿಗೆ ಮಾತನಾಡಿದೆ. ಇಲ್ಲಿ ಮೊದಲು ಹೇಳಿದ ಕಥೆಗೆ ಮರಳೋಣ. ಇನ್ಸ್ಟಾಗ್ರಾಮ್, ಫೇಸ್ಬುಕ್, ವಾಟ್ಸಾಪ್ನಂತಹ ಸಾಮಾಜಿಕ ಮಾಧ್ಯಮಗಳ ದೊಡ್ಡ ಪ್ರಭಾವವು ಇಂದು ನಮ್ಮ ಮಕ್ಕಳನ್ನು ಎಷ್ಟು ಗಟ್ಟಿಯಾಗಿ ಹಿಡಿದಿರುವುದು ಎಂಬುದರ ಆಳವನ್ನು ಅರಿಯಲು ಈ ಕಥೆಯನ್ನು ಮತ್ತೆ ಹೇಳುತ್ತಿದ್ದೇನೆ. ರೈಲ್ವೆ ನಿಲ್ದಾಣದಲ್ಲಿ ಮೂವರು ಯುವಕರೊಂದಿಗೆ ಕಂಡುಬಂದ ಆ ಹೆಣ್ಣು ಅಲ್ಲಿಗೆ ಹೋಗಲು ಕಾರಣವೇನೆಂದರೆ ಇನ್ಸ್ಟಾಗ್ರಾಮ್ ಮೂಲಕವಾದ ಪರಿಚಯ. ಸಾಮಾಜಿಕ ಮಾಧ್ಯಮಗಳು ಇಂದಿನ ಕಾಲದಲ್ಲಿ ನಮ್ಮ ಮೇಲೆ ದೊಡ್ಡ ಪ್ರಭಾವವನ್ನು ಬೀರಿವೆ. ನನ್ನ ಬಳಿಗೆ ಸಲಹೆಗಾಗಿ ಬಂದ ಆ ಮಗುವಿನೊಂದಿಗೆ ಮಾತನಾಡಿದಾಗ ನನ್ನನ್ನು ಆಘಾತಕ್ಕೊಳಗಾಗಿಸಿದ ಒಂದು ವಿಷಯ ತಿಳಿಯಿತು. ಆ ಮಗು ಕೂಡ ಮೊಬೈಲ್ ಫೋನ್ಗೆ ತುಂಬಾ ಒಗ್ಗಿಕೊಂಡಿದ್ದಳು. ಪೋಷಕರು ಓದಿಗಾಗಿ ಮೊಬೈಲ್ ಫೋನ್ ಖರೀದಿಸಿಕೊಟ್ಟಿದ್ದರು. ಆದರೆ ರಾತ್ರಿಯ ವೇಳೆ ಅಮ್ಮನೋ ಅಥವಾ ಅಪ್ಪನೋ ಬಂದಾಗ ಮಗು ಮೊಬೈಲ್ ಫೋನ್ ನೋಡುತ್ತಿರುತ್ತಿದ್ದಳು. ಅವರು ಬರುವ ಸಮಯದಲ್ಲಿ ತುಂಬಾ ಚತುರವಾಗಿ ಫೋನ್ನ ಸ್ಕ್ರೀನ್ ಬದಲಾಯಿಸಿ ತಾನು ಓದಿಗೆ ಸಂಬಂಧಿಸಿದ ವಿಷಯಗಳನ್ನು ನೋಡುತ್ತಿರುವಂತೆ ತೋರಿಸುತ್ತಿದ್ದಳು.
ಆದರೆ ತುಂಬಾ ದುರದೃಷ್ಟಕರವಾಗಿ ಆ ಮಗು ನೋಡುತ್ತಿದ್ದದ್ದು ಅಶ್ಲೀಲ ಮಾಧ್ಯಮಗಳಾಗಿದ್ದವು. ಅವಳು ಅದಕ್ಕೆ ತುಂಬಾ ಒಗ್ಗಿಕೊಂಡು ಅದಿಲ್ಲದೆ ಇರಲಾರದ ಸ್ಥಿತಿಗೆ ತಲುಪಿದ್ದಳು. ನನ್ನನ್ನು ಇನ್ನಷ್ಟು ಆಘಾತಕ್ಕೊಳಗಾಗಿಸಿದ ಮತ್ತೊಂದು ವಿಷಯವನ್ನು ಆ ಮಗು ಹೇಳಿತು. ತನ್ನ ಸ್ವಂತ ಸಹೋದರನನ್ನು ಮತ್ತು ಇನ್ನೂ ಹೇಳಬೇಕೆಂದರೆ ತನ್ನ ತಂದೆಯನ್ನು ಕೂಡ ಲೈಂಗಿಕ ಭಾವನೆಯಿಂದ ನೋಡುವಷ್ಟರ ಮಟ್ಟಿಗೆ ಈ ಮೊಬೈಲ್ ಫೋನ್ನ ಪ್ರಭಾವವು ಆಕೆಯನ್ನು ರೂಪಿಸಿತ್ತು. ಈ ಮಗು ಒಂದು ವಿಡಿಯೋದಿಂದ ಮತ್ತೊಂದು ವಿಡಿಯೋಗೆ, ಒಂದು ಮೊಬೈಲ್ ಅಪ್ಲಿಕೇಶನ್ನಿಂದ ಮತ್ತೊಂದು ನೇರ ಅಪ್ಲಿಕೇಶನ್ಗೆ ಪಯಣಿಸುತ್ತಿದ್ದಳು. ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಮೊಬೈಲ್ ಫೋನ್ ಎಂದರೆ ಏನೆಂದು ತಿಳಿಯದ ಪೋಷಕರ ಮಧ್ಯೆ ಇಂತಹ ಅನೇಕ ಕಿರಿಯ ಮಕ್ಕಳು ಬಲೆಗೆ ಸಿಕ್ಕಿಹಾಕಿಕೊಂಡಿದ್ದಾರೆ. ಮೊಬೈಲ್ ಫೋನ್ ಈ ಕಾಲದಲ್ಲಿ ತಪ್ಪಿಸಲಾಗದ ಒಂದು ತಂತ್ರಜ್ಞಾನವಾಗಿದೆ. ಮನೆಯಲ್ಲಿರುವ ಪ್ರತಿಯೊಬ್ಬರ ಕೈಯಲ್ಲೂ ಮೊಬೈಲ್ ಫೋನ್ ಇದೆ. ಅಪ್ಪನಿಗೆ ಒಂದು ಫೋನ್, ಅಮ್ಮನಿಗೆ ಮತ್ತೊಂದು ಫೋನ್, ಅಜ್ಜಿ ಅಥವಾ ತಾತ ಇದ್ದರೆ ಅವರಿಗೂ ಒಂದು ಫೋನ್, ಮಕ್ಕಳಿಗೆ ಓದಿಗಾಗಿ ಎಂದು ಅವರಿಗೂ ಮೊಬೈಲ್ ಫೋನ್ಗಳನ್ನು ಕೊಡಲಾಗಿದೆ. ಇದರಿಂದ ನಮ್ಮ ಮನೆಗಳಲ್ಲಿ ಸಂಪರ್ಕ ಎಂಬ ಪದವೇ ಸಂಪೂರ್ಣವಾಗಿ ಇಲ್ಲದಂತಾಗಿದೆ. ಸ್ವಂತ ವಿಷಯಗಳನ್ನು ಕೂಡ ತನ್ನ ಜೊತೆಗಾರನೊಂದಿಗೆ ಹಂಚಿಕೊಳ್ಳದೆ ಒಂದು ಹಾಸ್ಯಕಥೆಯಾಗಿ ಒಂದು ಉದಾಹರಣೆಯನ್ನು ಹೇಳುತ್ತಾರೆ. ಅಡುಗೆ ಮನೆಯಲ್ಲಿರುವ ಹೆಂಡತಿಗೆ ಗೇಟಿನಲ್ಲಿ ಪತ್ರಿಕೆ ಓದುತ್ತಿರುವ ಗಂಡನಿಂದ ವಾಟ್ಸಾಪ್ನಲ್ಲಿ ಒಂದು ಸಂದೇಶ ಬರುತ್ತದೆ. ಸಂದೇಶವನ್ನು ತೆರೆದು ನೋಡಿದರೆ, ನನಗೆ ಒಂದು ಗ್ಲಾಸ್ ಕಪ್ಪು ಚಹಾ ಗೇಟಿಗೆ ತಂದುಕೊಡು ಎಂದಿರುತ್ತದೆ. ಇಷ್ಟು ದೂರ ತನ್ನ ಹೆಂಡತಿಯೊಂದಿಗೆ ನೇರವಾಗಿ ಮಾತನಾಡಲು ಸಿದ್ಧವಿಲ್ಲದ ಕಾಲದಲ್ಲಿ ನಾವು ಬದುಕುತ್ತಿದ್ದೇವೆ. ಮೊಬೈಲ್ ಫೋನ್ಗಳನ್ನು ನಮ್ಮ ಮಕ್ಕಳಿಗೆ ಯಾವುದೇ ನಿಯಂತ್ರಣವಿಲ್ಲದೆ ಕೊಡುವಾಗ ಅವರು ಅದನ್ನು ಹೇಗೆ ಬಳಸುತ್ತಿದ್ದಾರೆ ಎಂಬುದನ್ನು ನಾವು ಪರಿಶೀಲಿಸಬೇಕು. ಅದಕ್ಕೆ ಮೊದಲಿಗೆ ಬೇಕಾಗಿರುವುದು ಈ ಮೊಬೈಲ್ ಫೋನ್ ಬಗ್ಗೆ ಜ್ಞಾನವು ನಮಗಿರಬೇಕು. ಈ ಹೊಸ ಕಾಲದಲ್ಲಿ ಮಕ್ಕಳೊಂದಿಗೆ ಪಯಣಿಸಬೇಕಾದರೆ ಹೊಸ ತಂತ್ರಜ್ಞಾನವನ್ನು ನಾವು ಕಲಿತುಕೊಳ್ಳಬೇಕು. 100% ಜ್ಞಾನವಿಲ್ಲದಿದ್ದರೂ ಕನಿಷ್ಠ 50% ಈ ತಂತ್ರಜ್ಞಾನವನ್ನು ಅರಿತುಕೊಂಡರೆ ಮಾತ್ರ ನಮ್ಮ ಮಕ್ಕಳ ಬಳಕೆಯ ವಿಧಾನವನ್ನು ಅನುಸರಿಸಲು ಮತ್ತು ಪರಿಶೀಲಿಸಲು ಸಾಧ್ಯವಾಗುತ್ತದೆ. ಮೊಬೈಲ್ ಫೋನ್ ಸಂಪರ್ಕಕ್ಕೆ ಸೂಕ್ತವಾದದ್ದು, ಸಂಭಾಷಣೆಗೆ ಅಲ್ಲ. ಅದನ್ನು ಎಷ್ಟು ಒಳ್ಳೆಯ ರೀತಿಯಲ್ಲಿ ಬಳಸುತ್ತೇವೆಯೋ ಅಷ್ಟು ಲಾಭವನ್ನು ಅದು ನೀಡುತ್ತದೆ. ಇಲ್ಲದಿದ್ದರೆ ಅದು ಎರಡು ಬಾಯಿಯ ಕತ್ತಿಯಾಗುತ್ತದೆ. ಅರಿವಿಲ್ಲದೆ ಬಳಸಿದರೆ ಅದು ನಮ್ಮನ್ನೇ ಗಾಯಗೊಳಿಸುತ್ತದೆ. ನಮ್ಮ ಕುಟುಂಬದ ಗಟ್ಟಿತನವನ್ನು ಕಳೆದುಕೊಳ್ಳುವಂತೆ ಮಾಡುತ್ತದೆ. ನಾವು ತುಂಬಾ ಕಷ್ಟಪಟ್ಟು ಬೆಳೆಸಿದ, ಚಿನ್ನದಂತೆ ಕಾಪಾಡಿಕೊಂಡ ನಮ್ಮ ಮಕ್ಕಳು ಕೈಗೆ ಸಿಗುವ ಒಂದು ಸ್ಮಾರ್ಟ್ಫೋನ್ನಿಂದ ದಾರಿ ತಪ್ಪುವ ಸಂದರ್ಭಗಳು ಉಂಟಾಗದಂತೆ ನಾವು ಜಾಗರೂಕರಾಗಿರಬೇಕು. ಮೊಬೈಲ್ ಫೋನ್ನಂತಹ ಹೊಸ ತಂತ್ರಜ್ಞಾನಗಳನ್ನು ಮಕ್ಕಳಿಗೆ ಕೊಡುವಾಗ ಅವರು ಅದನ್ನು ಹೇಗೆ ನಿರ್ವಹಿಸುತ್ತಿದ್ದಾರೆ ಎಂಬುದನ್ನು ಗಮನಿಸುವುದು ನಮ್ಮ ಜವಾಬ್ದಾರಿ, ಕೇವಲ ನಮ್ಮ ಜವಾಬ್ದಾರಿ. ದಾರಿ ತಪ್ಪುವ ಒಂದು ಸಮಾಜವಾಗಿ, ದಾರಿ ತಪ್ಪುವ ಒಂದು ತಲೆಮಾರಾಗಿ ನಮ್ಮ ಮಕ್ಕಳು ಬದಲಾಗದಿರಲಿ.